ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ನನಗೆ. ನೀವು ಮಾಡೋ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಹೀರೆಕಾಯಿ, ಅಂದರೆ ಎಲೆಗೆ ಒಂದೊಂದು ಕಾಯಿ ಬಿಟ್ಟಿದೆ. ಇದನ್ನು ಸ್ವಲ್ಪ ಎಳೆದಿದ್ದಂಗೆ ಹಾರ್ವೆಸ್ಟ್ ಮಾಡಬೇಕು, ಬಲ್ತ್ರೆ ಎಲ್ಲ ಚೆನ್ನಾಗಿರೋದಿಲ್ಲ ತಿನ್ನೋಕ್ಕೆ. ಕಾಯಿ ನೋಡಿ ಎಷ್ಟೊಂದು ಹೀರೆಕಾಯಿ ಎಲ್ಲ ಬಿಟ್ಟಿದೆ. ಇವತ್ತು ಸ್ವಲ್ಪ ಇದನ್ನು ಹಾರ್ವೆಸ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಂದರೆ ಇದನ್ನು ಸ್ವಲ್ಪ ದಪ್ಪದಾಗಕ್ಕೆ ಬಿಡ್ತು ಅಂದರೆ ಅದು ಬಲ್ತೋಗ್ಬಿಡುತ್ತೆ, ಅದು ತಿನ್ನೋಕ್ಕೂ ಚೆನ್ನಾಗಿರೋದಿಲ್ಲ, ಎಲ್ಲ ತುಂಬ ನಾರು ನಾರು ಥರ ಬರುತ್ತೆ. ಹಾಗಾಗಿ ಇವತ್ತು ನಾನು ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಇದು ಪಿಂಕುದು, ಇದು ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ದಾಸವಾಳ ಹೂವು, ಅದು ಇದು. ಇನ್ನು ಇದು ಇದು ಡಬಲ್ ಕಲರು, ಇದು ಅಷ್ಟೇ ಡೈಲಿ ಒಂದೊಂದು ಹೂ ಬಿಡುತ್ತೆ. ಈ ಗಿಡದಲ್ಲಿ ನೀವು ನೋಡಿರ್ಬೋದು ಡೈಲಿ ನಾಲ್ಕು ಐದು ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ಇದರಲ್ಲಿ ನಾಲ್ಕು ಹೂ ಬಿಟ್ಟಿದೆ. ಫಸ್ಟೇ ತೋರಿಸ್ತೆ ನೋಡಿ, ಅದು ಒಂದು ಹೂ ಮಾತ್ರ ಬಿಟ್ಟಿದೆ.
ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದು ಗಿಡ ಮುಗಿಯೋಕೆ ಬಂದಿದೆ, ಹಂಗಾಗಿ ಅದನ್ನು ತೆಗಿಬೇಕಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ದೋರಣ್ಣ ಇರೋವಂಥದ್ದನ್ನೇ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದಿನ್ನೂ ಡಬಲ್ ಕಲರು ಗುಲಾಬಿ ನೋಡಿ, ಇದು ನಾಟಿದು. ಅಂದರೆ ಇದೂ ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಇದರಲ್ಲಂತೂ ಗುಲಾಬಿ ಗಿಡದಲ್ಲಿ ನಾನು ಹಾರ್ವೆಸ್ಟ್ ಮಾಡ್ದಂಗೆಲ್ಲ ಹೂವು ಬರ್ತಾನೆ ಇರುತ್ತೆ. ಅಂದರೆ ಸ್ವಲ್ಪ ಜಾಸ್ತಿ ಅರಳಿರೋದನ್ನೆಲ್ಲ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಮೊಗ್ಗು ಥರ ಇರುತ್ತೆ ನೋಡಿ, ಅದನ್ನು ನಾನು ಹಂಗೆ ಬಿಟ್ಟಿರ್ತೀನಿ. ಇನ್ನೊಂದು ಎರಡು ಮೂರು ದಿನ ಆದಮೇಲೆ ಅರಳುತ್ತೆ ಅದು. ಒಂದು ಮುಗಿಯೋಷ್ಟರೊಳಗೆ ಇನ್ನೊಂದು ರೆಡಿಯಾಗಿರುತ್ತೆ. ಅಂದರೆ ನನಗೆ ಡೈಲಿ ಪೂಜೆಗಂತೂ ಹೂವು ಇಲ್ಲ ಅನ್ನೋ ದಿವಸನೇ ಇಲ್ಲ, ಡೈಲಿ ಒಂದೊಂದು ಪುಟ್ಟಿ ಅಂತೂ ಹೂವು ಸಿಗ್ತಾನೆ ಇರುತ್ತೆ ನೋಡಿ. ಇದನ್ನ ಇದು ರೋಸು, ಇದು ಅಷ್ಟೇ ಎಲ್ಲ ಚೆನ್ನಾಗಿ ಅರಳು ಬಿಟ್ಟಿದೆ. ಹಾಗಾಗಿ ನಾನು ಅದನ್ನು ಸಹ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಗಿಡ ಎರಡು ಎರಡಿದೆ, ಅಂದರೆ ಇದು ವೈಟು ಮತ್ತು ಪಿಂಕು ಇದೆಯಲ್ಲ ಆ ಥರ ಗಿಡ ಎರಡಿದೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಮೊನ್ನೆ ಒಂದು ತೋರಿಸಿದ್ರಲ್ಲ ಅಂತವು, ಅದು ಎರಡು ಗಿಡ ಇದೆ. ಒಂದು ಗಿಡದಲ್ಲಿ ಹೂ ಸ್ಟಾಪ್ ಆದಂಗೆ ಇನ್ನೊಂದು ಗಿಡದಲ್ಲಿ ಸ್ಟಾರ್ಟ್ ಆಗುತ್ತೆ ಆ ಥರ. ಇನ್ನು ಇದು ದಾಸವಾಳ ನನಗೆ ಗೊತ್ತೇ ಇಲ್ಲ, ಇದು ಈ ಕಲರ್ ಹೂ ಬಿಡುತ್ತೆ ಅಂತ ಗೊತ್ತೇ ಇಲ್ಲ. ಇದು ಗಿಡನೂ ಅಷ್ಟೇ ತುಂಬ ಗ್ರೀನಿಯಾಗಿ ಮತ್ತು ತುಂಬ ಹೆಲ್ದಿಯಾಗಿ ಚೆನ್ನಾಗಿತ್ತು. ಅಂದರೆ ಇದು ಮೊಗ್ಗು ತುಂಬ ದಪ್ಪ ದಪ್ಪ ಇತ್ತು, ಈ ಅಂದರೆ ಡಬಲ್ ಪೆಟಲ್ ಬಿಡುತ್ತೇನೋ ಅಂತ ನಾನು ಅನ್ಕೊಂಡೆ, ಆದರೆ ಅದು ಸಿಂಗಲ್ ಪೆಟಲೇ. ಆದರೂ ಎಷ್ಟು ಅಗಲ ಇದೆ ನೋಡಿ, ಒಂದು ಎರಡು ಕೈ ಸೇರ್ಸ್ ಸೇರಿಸ್ಬೇಕು ಅಷ್ಟು ದೊಡ್ಡದಾಗಿದೆ ಇದು ಹೂವು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಈ ಗಿಡನ ನಾನು ಗಮನಿಸೇ ಇಲ್ಲ. ಒಟ್ಟಿನಲ್ಲಿ ಎಲ್ಲ ಗಿಡಕ್ಕೂ ಗೊಬ್ಬರ ಕೊಟ್ಟಂಗೆ ಕೊಟ್ಟಿದೆ, ಆದರೆ ಹೆಲ್ದಿಯಾಗಿತ್ತು. ಹೂವು ಮಾತ್ರ ಯಾವುದು ಅಂತ ಗೊತ್ತೇ ಇರಲಿಲ್ಲ. ಹಂಗಾಗಿ ಇವತ್ತು ಅದು ಫಸ್ಟು ಬಿಟ್ಟಿದೆ ಆ ಗಿಡದಲ್ಲಿ. ಇನ್ನೂ ಸ್ವಲ್ಪ ಇದು ಬೇಡದೇ ಇರೋ ಗಿಡ ಎಲ್ಲನೂ ತೆಗಿತಾ ಇದ್ದೀನಿ ಇವತ್ತು. ಇದರಲ್ಲಿ ಟೊಮೊಟೊ ಗಿಡ, ಮೆಣಸಿನ ಗಿಡ ಎಲ್ಲ ಇತ್ತು. ಮತ್ತು ಇದು ಇನ್ನು ಶೋ ಗಿಡ, ಅಂದರೆ ತುಂಬ ಜಾಸ್ತಿ ಆಗಿದ್ದಾವೆ ಗಾರ್ಡನೆಲ್ಲ ಶೋ ಗಿಡಗಳು. ಹಂಗಾಗಿ ಅದು ಬೇಡ ಅಂತ ಅಂದ್ಬಿಟ್ಟು ನಾನು ಇದನ್ನು ತೆಗಿತಾ ಇದ್ದೀನಿ. ಅದರಲ್ಲೂ ನೋಡಿ ನಾನು ಎರಡು ಲೀಟ್ರು ವಾಟರ್ can ಬರುತ್ತಲ್ಲ ಅದರಲ್ಲಿ ಹಾಕಿದ್ದು, ಅದರಲ್ಲೂ ಎಷ್ಟು ಚೆನ್ನಾಗಿ ಅದು ಹರಡ್ಕೊಂಡು ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ಆ ಥರ ಗಿಡ ಇನ್ನೂ ಎರಡು ಪಾಟಲ್ಲಿದೆ. ಹಾಗಾಗಿ ಇಷ್ಟೊಂದೆಲ್ಲ ಯಾಕೆ ಅಂದ್ಬಿಟ್ಟು ನಾನು ಅದನ್ನು ತೆಗಿತಾ ಇದ್ದೀನಿ. ಅದು ತೆಗೆದ್ಬಿಟ್ಟು ಅದು ಅದನ್ನೆಲ್ಲ ಗೊಬ್ಬರಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ ಮೆಣಸಿನ ಗಿಡ, ಅದು ಯಾಕೋ ಚೆನ್ನಾಗಿ ಬಂದಿರಲಿಲ್ಲ, ಒಂದು ಸ್ವಲ್ಪ ಕಾಯಿ ಬಿಟ್ಟಿತ್ತು. ಅದು ಇನ್ನು ಮುಗಿಯೋಕೆ ಬಂತಲ್ಲ ಅಂದ್ಬಿಟ್ಟು ನಾನು ಇವಾಗ ಅದನ್ನು ತೆಗಿತಾ ಇದ್ದೀನಿ. ಮತ್ತು ಇದರಲ್ಲೂ ಅಷ್ಟೇ ಚೀಲದಲ್ಲಿ ಟೊಮೊಟೊ ಗಿಡ ಇತ್ತು, ಅದರಲ್ಲೂ ಟೊಮೊಟೊ ಕಾಯೆಲ್ಲ ಖಾಲಿ ಆಯಿತು. ಹಂಗಾಗಿ ಅದನ್ನು ಸಹ ತೆಗಿತಾ ಇದ್ದೀನಿ. ಈ ಥರ ಹಳೆ ಗಿಡ ಆಗಿದ್ದೆಲ್ಲನೂ ತೆಗೆದ್ಬಿಟ್ಟು ನಾವು ಅದನ್ನು ಮತ್ತೆ ಗೊಬ್ಬರಕ್ಕೆಲ್ಲ ಹಾಕ್ತು ಅಂದರೆ ಹಾಗೂ ಚೆನ್ನಾಗಿ ಗೊಬ್ಬರನೂ ರೆಡಿಯಾಗುತ್ತೆ, ನಮಗೆ ಗಿಡಗಳು ಹೆಲ್ದಿಯಾಗಿ ಬರುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಗೊಬ್ಬರ ರೆಡಿ ಮಾಡ್ಕೊಳ್ಳೋದು. ಇದರಲ್ಲೂ ಅಷ್ಟೇ, ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ನಾನು ಅದ್ರ ಮೇಲೆ ಮಣ್ಣೆಲ್ಲ ಹಾಕ್ಬಿಟ್ಟು ಗಿಡಗಳನ್ನ ಇಟ್ಟಿದ್ದೆ. ಅದು ಮೆಣಸಿನ ಗಿಡ ಮತ್ತು ಟೊಮೊಟೊ ಗಿಡ ಎಲ್ಲ ಇಟ್ಟಿದ್ದೆ. ಇವಾಗ ಅದು ಕಾಯೆಲ್ಲ ಖಾಲಿ ಆಯಿತು ನೋಡಿ. ಇವಾಗ ಇದರಲ್ಲೂ ಅಷ್ಟೇ ಅದೆಲ್ಲ ಕೊಳ್ತು ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ನೋಡಿ. ನಾನು ಹೆಚ್ಚಾಗಿ ಇದೇ ರೀತಿಯೇ ಗೊಬ್ಬರ ಎಲ್ಲ ರೆಡಿ ಮಾಡ್ಕೊಳ್ಳೋದು ನೋಡಿ. ಅದು ಕಡ್ಡಿ ಎಲ್ಲ ಕೊಳ್ತು ಗೊಬ್ಬರ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ಅದು ಕಡ್ಡಿ ಕಡ್ಡಿ ಹಾಗೆ ಉಳಿದಿದೆ. ಈಗ ಆ ಕಡ್ಡಿ ಎಲ್ಲನೂ ತೆಗೆದಾಕ್ಬಿಟ್ಟು ನಮಗೆ ಈ ಗೊಬ್ಬರ ಮಾತ್ರ ನಾನು ಸಪ್ರೇಟ್ ಎತ್ತಿಟ್ಕೊಡ್ತೀನಿ. ಅಂದರೆ ಇದನ್ನು ನಾನು ಮಣ್ಣಿನ ಜೊತೆ ಮಿಕ್ಸ್ ಮಾಡೋದಿಲ್ಲ, ಯಾಕೆಂದರೆ ಇದನ್ನೇ ನಾನು ಸಪ್ರೇಟಾಗಿ ಒಂದು ಚೀಲದಲ್ಲಿ ಎತ್ತಿಡ್ತೀನಿ. ಬೇರೆ ಯಾವುದಾದ್ರೂ ಗಿಡಗಳಿಗೆ ಇದನ್ನು ಒಂದೊಂದು ಇಡೀ ಹಾಕಿದ್ರೂ ಸಾಕು. ನಾನು ಇದೇ ಥರನೇ ಮಾಡೋದು ನೋಡಿ. ಆ ಚೀಲದಲ್ಲೆಲ್ಲ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಇವಾಗ ಇದನ್ನು ಅಷ್ಟೇ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇನ್ನು ಇದಕ್ಕೆ ನಾನು ಯಾವುದೇ ರೀತಿ ಪಾಟಿಂಗ್ ಮಿಕ್ಸ್ ಅಂತ ಏನೂ ಹಾಕೋದಿಲ್ಲ, ಏಕೆಂದರೆ ಇದರಲ್ಲಿರೋಂತಹ ಗೊಬ್ಬರನೇ ಸಾಕಾಗುತ್ತೆ. ನೀವೇ ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಪ್ಪು ಕಪ್ಪಗಿದೆ ಅಂತ. ಇದಕ್ಕಿನ್ನ ಗೊಬ್ಬರ ಬೇಕಾ? ಎಲೆ, ಅದರಲ್ಲೂ ಎಲೆ ಗೊಬ್ಬರ ಮತ್ತು ನಾವು ಗಾರ್ಡನ್ನಲ್ಲಿ ಸಿಗೋಂತಹ ವೇಸ್ಟಿಂದ ಎಲ್ಲ ನಾವು ಗೊಬ್ಬರ ಹಾಕಿರ್ತೀವಲ್ಲ, ಹಾಗಾಗಿ ಇದಕ್ಕಿನ್ನ ಗೊಬ್ಬರ ಬೇಕಾಗೋದೇ ಇಲ್ಲ ಗಿಡಗಳಿಗೆ. ಈಗ ನಾನು ಫಸ್ಟ್ಗೆ ಎಲ್ಲ ತುಂಬಿಸಿದ್ದಂತಹ ಗಾರ್ಡನ್ ವೇಸ್ಟ್ ಎಲ್ಲ ಗೊಬ್ಬರ ಆಗಿದೆ. ಈಗ ಮತ್ತೆ ನಾನು ಇದಕ್ಕೇನೆ ಇನ್ನೂ ಒಂದು ಸ್ವಲ್ಪ ಇವಾಗ ಅದು ಒಂದು ಡ್ರಮ್ ಇಟ್ಟಿದ್ದೀನಿ. ಆ ಡ್ರಮ್ ಫುಲ್ ಆಗಿಬಿಟ್ಟಿದೆ. ಮೊನ್ನೆ ನಾನು ಸೇವಂತಿಗೆ ಗಿಡ ಎಲ್ಲ ಕ್ಲೀನ್ ಮಾಡಿದ್ದು ಮತ್ತು ಸ್ವಲ್ಪ ಗಾರ್ಡನ್ನಲ್ಲಿ ಇರೋಂತಹ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ವೇಸ್ಟ್ ಇದೆ. ಆ ವೇಸ್ಟೆಲ್ಲನೂ ನಾನು ಇವಾಗ ಇದಕ್ಕೇ ತುಂಬ್ತೀನಿ. ತುಂಬಿ ಇಟ್ಟುಬಿಟ್ಟು ಒಂದು ವಾರ ಹದಿನೈದು ದಿನ ಇಟ್ಬಿಟ್ಟು ಮತ್ತೆ ಇದಕ್ಕೆ ನಾವು ಯಾವುದಾದ್ರೂ ಗಿಡ ಆಗಲಿ ಅಥವಾ ತರಕಾರಿ ಬೀಜ ಆಗಲಿ ಏನಾದರೂ ಇಡ್ತು ಅಂದರೆ ಅದು ಗೊಬ್ಬರನೂ ರೆಡಿಯಾಗುತ್ತೆ, ನಮಗೆ ಗಿಡಗಳೂ ಬೆಳೆಯುತ್ತೆ. ನಾನು ಇದೇ ಥರನೇ ಮಾಡೋದು ಹೆಚ್ಚಾಗಿ. ಈ ಸಪ್ರೇಟಾಗಿ ಕಾಂಪೋಸ್ಟಿಗೆ ಅಂತಹ ನಾನು ಯಾವುದನ್ನು ಹಾಕೋಕ್ಕೆ ಹೋಗಲ್ಲ. ಈ ಕಿಚನ್ ವೇಸ್ಟ್ ಆಗಿರ್ಬೋದು, ಗಾರ್ಡನ್ ವೇಸ್ಟ್ ಆಗಿರ್ಬೋದು, ಇದನ್ನೆಲ್ಲ ಈ ರೀತಿ ತುಂಬಿಸಿ ಇಟ್ಬಿಡ್ತೀನಿ. ಆಮೇಲೆ ನಾನು ಅದ್ರ ಮೇಲೆ ಸಸಿ ಇಡ್ತೀನಿ. ಹಂಗಾಗಿ ನನಗೆ ಗೊಬ್ಬರನೂ ರೆಡಿಯಾಗುತ್ತೆ, ತರಕಾರಿನೂ ಸಹ ಸಿಗುತ್ತೆ. ನಾ ಅಂದರೆ ನಮಗೆ ಟೂ ಇನ್ ಒನ್ ಥರನೂ ಆಗುತ್ತೆ. ಈಗ ನಾವು ಒಂದೊಂದೇ ಕಾಂಪೋಸ್ಟಿಗೆಲ್ಲ ಹಾಕ್ಕೊಂಡು ಕಾಯೋಷ್ಟು ನನಗೆ ಪೇಸೆನ್ಸ್ ಇಲ್ಲ. ನಾನು ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ, ನಾನು ಕಾಂಪೋಸ್ಟ್ ಎಲ್ಲ ಸಪ್ರೇಟಾಗಿ ರೆಡಿ ಮಾಡ್ಕೊಳಲ್ಲ, ನಾನು ಇದೇ ಥರನೇ ರೆಡಿ ಮಾಡ್ಕೊಳ್ಳೋದು. ಅಂದರೆ ಕೆಲವರು ಕಾಂಪೋಸ್ಟಿಗೆಲ್ಲ ಹಾಕಿ ಕಾಂಪೋಸ್ಟು ರೆಡಿ ಮಾಡ್ತಾರೆ. ಅಂದರೆ ನನಗೆ ಕಾಂಪೋಸ್ಟಿಗೆ ಹಾಕಿ ಅದು ರೆಡಿಯಾಗೋವರೆಗೂ ಕಾಯೋಷ್ಟು ಪೇಸೆನ್ಸ್ ನನಗಿಲ್ಲ. ಹಂಗಾಗಿ ನಾನು ಯಾವಾಗಲೂ ಇದೇ ರೀತಿ ಮಾಡ್ತೀನಿ. ಒಂದು ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ, ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟೆ ರೀಪಾಟ್ ಮಾಡೋದು. ಮತ್ತು ಇನ್ನು ಇದು ಚೀಲಗಳಿಗೂ ಅಷ್ಟೇ, ಚೀಲಗಳಿಗೂ ನೋಡಿ ಈ ಥರ ಎಲ್ಲ ವೇಸ್ಟೆಲ್ಲನೂ ತುಂಬಿಸಿ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಇಡ್ತು ಅಂದರೆ ಹದಿನೈದು ದಿನ ಒಂದು ವಾರದಲ್ಲೆಲ್ಲ ನಮ್ಗೆ ಅದರಲ್ಲಿ ಅರ್ಧ ಕೊಳ್ತೋಗಿರುತ್ತೆ. ಅದ್ರ ಮೇಲೆ ನಾವು ಯಾವುದಾದ್ರೂ ಗಿಡಗಳನ್ನೂ ಸಹ ಇಡ್ಬೋದು. ನನ್ನ ವೀಡಿಯೋನ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ, ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಅದರಲ್ಲೂ ಪಾಟೆ ಬೇಕು ಅಂತ ಏನೂ ಇಲ್ಲ, ನಿಮಗೆ ಈ ಥರ ಚೀಲಗಳಾದ್ರೂ ಸಹ ಗಿಡಗಳನ್ನ ಬೆಳೆಸ್ಬೋದು. ಈ ಹೀರೆಕಾಯಿ ಇಂತಹ ತರಕಾರಿ ಎಲ್ಲ ಬೆಳೆಯೋದಕ್ಕೆ ಈ ಥರ ಚೀಲನೇ ಬೆಸ್ಟು. ಯಾಕೆಂದರೆ ಇದು ಈ ಚೀಲದಲ್ಲಿ ತುಂಬ ಚೆನ್ನಾಗಿ ಕಾಯಿನೂ ಸಹ ಬಿಡುತ್ತೆ, ಗಿಡನೂ ಸಹ ಹೆಲ್ದಿಯಾಗಿರುತ್ತೆ. ಯಾಕೆ ಅಂತೀರಾ, ಆ ಚೀಲದಲ್ಲೆಲ್ಲ ನೀರೆಲ್ಲ ನಿಲ್ಲೋದಿಲ್ಲ, ಗಿಡ ಕೊಳ್ತೋಗುತ್ತೆ ಅನ್ನೋ ಚಾನ್ಸು ಸಹ ಇರೋದಿಲ್ಲ. ನಾವು ಹಾಕಿದ ನೀರೆಲ್ಲ ಸರಾಗವಾಗಿ ಹರಿದೋಗುತ್ತೆ ಕೆಳಗೆ. ಹಂಗಾಗಿ ಈ ಥರ ಚೀಲನೇ ಬೆಸ್ಟ್ ಅಂತ ನನ್ನ ಅನಿಸಿಕೆ. ನಾನು ಅದು ಹೀರೆಕಾಯಿನೂ ಹಾರ್ವೆಸ್ಟ್ ಮಾಡೋದ್ನಲ್ಲ, ಆ ಹೀರೆಕಾಯಿನೂ ಅಷ್ಟೇ ನಾನು ಚೀಲದಲ್ಲೇ ಇಟ್ಟಿರೋದು. ಪಾಟಲ್ಲಿ ಯಾವುದೇ ತರಕಾರಿ ಗಿಡ ಇಟ್ಟಿಲ್ಲ ನಾನು. ಪಾಟೆ ಬೇಕು ಅಂತ ಏನೂ ಇಲ್ಲ, ಈ ಥರ ಚೀಲದಲ್ಲಾಗಲಿ ಕವರಲ್ಲಾಗಲಿ ನಾವು ಗಿಡನ ಬೆಳೆಸ್ಬೇಕು ಅನ್ನೋ ಮನಸ್ಸೊಂದಿತ್ತು ಅಂದರೆ ನಾವು ಯಾವುದ್ರಲ್ಲಾದ್ರೂ ಸಹ ಬೆಳೆಸ್ಬೋದು. ಹಂಗಾಗಿ ನಾನು ಫಸ್ಟಿಗೆಲ್ಲ ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ಹೆಚ್ಚಾಗಿ ನಾನು ಚೀಲನೇ ಬಳಸ್ತಿದ್ದು. ಯಾಕೆಂದರೆ ನನ್ನ ಹತ್ರ ಆವಾಗ ಹೆಚ್ಚಾಗಿ ಪಾಟೆಲ್ಲ ಇರಲಿಲ್ಲ. ಹಂಗಾಗಿ ನಾನು ಇವಾಗ್ಲೂ ಚೀಲನೇ ಬಳಸ್ತೀನಿ. ನಾನಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿನ ನೋಡಿ ಅಲ್ಲೇ ಮಲ್ಕೊಂಡಿರ್ತಾನೆ, ಹೋಗೋ ಮನೆಗೆ ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಬಿಸಿಲಾಗಲಿ ಮಳೆ ಆಗಲಿ ಏನೇ ಆದ್ರೂ ಸರಿ ಅವನು ಹೋಗೋದಿಲ್ಲ. ಹಂಗಾಗಿ ಅಲ್ಲೇ ಮಲಗಿದ್ದಾನೆ. ನಾನು ಹಂಗೆ ಅಲ್ಲೇ ಇರಲಿ ಬಿಡು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಅಂದರೂ ಒಂದೊಂದು ಸರಿ ನನಗಲ್ಲಿ ಕೆಲಸ ಮಾಡೋಕ್ಕೆ ಬಿಡೋದೇ ಇಲ್ಲ ಅವನು. ಏನಾದರೂ ಒಂದೊಂದು ಸರಿ ನನಗೆ ಅಲ್ಲಿ ಗಲಾಟೆ ಮಾಡ್ತಾನೆ ಇರ್ತಾನೆ. ಈ ಚಿಕ್ಕ ಮಕ್ಳು ಗಲಾಟೆ ಮಾಡ್ತವೆ ನೋಡಿ, ಆ ಥರ ಮಾಡ್ತಿರ್ತಾನೆ. ಅಂದರೂ ನಾನು ಏನಾದರೂ ಒಂದೊಂದು ಸರಿ ಕೋಲು ತಗೊಂಡು ಅವನಿಗೆ ಜೋರು ಮಾಡಿದಾಗ ಹೋಗ್ತಾನೆ, ಮನೆಗೆ ಹೋಗೋ ಥರ ಹೋಗ್ತಾನೆ. ಅಲ್ಲಿ ಮೆಟ್ಲಿಳಿದ್ಬಿಟ್ಟು ಹೋಗಿ ಮತ್ತೆ ಅಲ್ಲಿ ಬಂದು ಬಗ್ಗಿ ನೋಡೋದು, ಬೈತಾಳ ಇಲ್ವಾ ಅಂತ ಅಲ್ಲಿ ಬಂದು ಬಗ್ಗಿ ನೋಡ್ಬಿಟ್ಟು ಆಮೇಲೆ ನಾನು ಏನಾದರೂ ನಗಾಡ್ಬಿಟ್ರೆ ಸೀದಾ ಬಂದು ಇಲ್ಲಿ ಮಲ್ಕೋತಾನೆ. ಪ್ರಾಣಿಗಳಿಗಿರೋ ನಿಯತ್ತು ಮತ್ತು ಬುದ್ಧಿ ಮನುಷ್ಯರಿಗಿರೋದಿಲ್ಲ. ಮನುಷ್ಯರಿಗೆ ಒಂದು ಸಾಸಿವೆ ಕಾಳಷ್ಟು ಸಹ ಅವ್ರಿಗೆ ನಿಯತ್ತಿರೋದಿಲ್ಲ. ನಮ್ಮ ಜಾನಿನ ನಾವು ಯಾವತ್ತೂ ನಾಯಿ ಅಂತ ನಾವು ಅಂದೇ ಇಲ್ಲ, ನಾವು ಜಾನಿ ಅಂತಲೇ ಅನ್ನೋದು. ಯಾಕೆಂದರೆ ಅವನು ನಮ್ಮ ಮನೇಲಿ ಮಗನಿಗಿನ್ನೂ ಹೆಚ್ಚು, ಅಷ್ಟು ನಾವು ಅವನನ್ನು ಪ್ರೀತಿ ಮಾಡ್ತೀವಿ. ಪ್ರಾಣಿಗಳಿಗೆ ನಾವು ಎಷ್ಟು ಪ್ರೀತಿ ತೋರಿಸ್ತೀವೋ ಅದಕ್ಕೆ ಹತ್ತು ಪಟ್ಟಷ್ಟು ಅವು ನಮಗೆ ಪ್ರೀತಿನ ತೋರಿಸ್ತವೆ. ಕೆಲವೊಂದೊಂದು ಸರಿ ನಾವೆತ್ತ ಮಕ್ಕಳೇ ನಮಗೆ ಒಂದು ಗ್ಲಾಸ್ ನೀರು ಸಹ ತಂದು ಕೊಡೋದಿಲ್ಲ. ಅಂಥದ್ರಲ್ಲಿ ಜಾನಿ ನೋಡಿ ರಾತ್ರಿ ಎಂಟು ಗಂಟೆ ಆದರೂ ನಾನು ಹೋಗೋವರೆಗೂ ಗಾರ್ಡನಲ್ಲೇ ಇರ್ತಾನೆ. ನಾನು ಮನೆಗೆ ಹೋಗೋ ತನಕ ಅವ್ನು ಒಬ್ಬನೇ ಹೋಗೋದೇ ಇಲ್ಲ. ಹಂಗಾಗಿ ಯಾವ ಜನ್ಮದಲ್ಲಿ ಏನಾಗಿದ್ನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಇವನು ನಾಯಿ ರೂಪದಲ್ಲಿ ಬಂದು ನನ್ನ ಜೊತೆಲಿದ್ದಾನೆ. ಇದು ಸೋಮವಾರದ ವೀಡಿಯೋ, ಅಂದರೆ ಅದು ಹೂವು ಎಲ್ಲ ಹಾರ್ವೆಸ್ಟ್ ಮಾಡಿದ್ದು ಮಂಗಳವಾರದ ವೀಡಿಯೋ. ಅಂದರೆ ನಾನು ಎರಡು ದಿವಸದ ವೀಡಿಯೋನ ನಾನು ಒಟ್ಟಿಗೆ ಹಾಕಿದ್ದೀನಿ. ಒಂದೊಂದು ಸರಿ ಜಾನಿ ತೋರಿಸೋ ಪ್ರೀತಿ ನೋಡಿದ್ರೆ ನನಗಂತೂ ಅಳುನೇ ಬಂದಂಗೆ ಆಗ್ಬಿಡುತ್ತೆ. ಅವನು ಅಷ್ಟು ಪ್ರೀತಿ ತೋರಿಸ್ತಾನೆ. ನಾನೇನಾದರೂ ಬೇಜಾರೆಲ್ಲ ಕೂತಿದ್ದಾಗ ಬಂದು ಮಖ ಎಲ್ಲ ನೆಕ್ಕೋದು ಈ ಥರ ಎಲ್ಲ ಮಾಡ್ತಿರ್ತಾನೆ. ಒಟ್ನಾಗ ಏನಾದರೂ ಕಿತಾಪತಿ ಮಾಡ್ತಿರ್ತಾನೆ. ನಾನು ಬೇಜಾರು ಹೋಗ್ಬೇಕು, ಅವ್ನು ಕಿತಾಪತಿ ನೋಡಿ ಮಾಡೋದು ನೋಡಿ ನನಗೇನೆ ಆ ಬೇಜಾರೆಲ್ಲ ಹೊರ್ಟೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಜಾನಿ ನನಗೆ ಬೇಜಾರೆಲ್ಲ ಹೋಗಿಸ್ತಾನೆ. ಮನೆಯ ಕೆಲಸ ಎಲ್ಲ ಮುಗಿಸಿ ನಾನು ಗಾರ್ಡನಿಗೆ ಬರೋದೇ ಮಧ್ಯಾಹ್ನ ಒಂದು ಗಂಟೆ ಆಗಿರುತ್ತೆ, ಒಂದು ಗಂಟೆ ಎರಡು ಗಂಟೆ ಆಗಿರುತ್ತೆ. ಆವಾಗ ಬಂದು ನಾನು ಗಾರ್ಡನಲ್ಲಿ ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೋಗೋಷ್ಟರೊಳಗೇ ಸಂಜೆ ಆರು ಗಂಟೆ ಇಲ್ಲ ಏಳು ಗಂಟೆ ಆಗಿರುತ್ತೆ. ಅಲ್ಲಿವರೆಗೂ ಅವನು ಮೇಲೆ ಇರ್ತಾನೆ, ನನ್ನ ಜೊತೆನೇ ಇರ್ತಾನೆ, ಅವನೊಬ್ಬನೇ ಮನೆಗೆ ಹೋಗೋದೇ ಇಲ್ಲ. ನೋಡಿ ಇವತ್ತು ಇಷ್ಟು ಹೂ ಸಿಕ್ಕಿದೆ. ಸ್ವಲ್ಪ ದಾಸವಾಳ ಮತ್ತು ಗುಲಾಬಿ ಜಾಸ್ತಿ ಸಿಕ್ಕಿದೆ ಇವತ್ತು. ಸ್ವಲ್ಪ ಹೀರೆಕಾಯಿ ಮತ್ತು ಸ್ಫಟಿಕ ಹೂವು, ಸ್ವಲ್ಪ ಟೊಮೊಟೊ ಇಷ್ಟೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಇದು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಬಂದು ಸ್ವಲ್ಪ ಮಂಗಳವಾರದ ಪೂಜೆ ಎಲ್ಲ ಮುಗೀತು.
ಎದ್ದ ಎದ್ದಪ್ಪ ಅಣ್ಣ, ಅಣ್ಣಂಗೆ ಹುಷಾರಿಲ್ಲ ಬಾ ಹೋಗೋಣ. ತೆಗಿ ನೀನು, ನೀನು ಏನಿದು? ಎಲ್ಲೋ ಎದ್ದು ಎದ್ದು ಎದ್ದಳು ಎದ್ದು, ಕೈ ತೆಗಿ, ಕೈಯ ಕೈ ತೆಗಿ ತೆಗಿ, ಯಾಕೆ ಹಿಂಗೆ ಆಗ್ತಿದ್ದಿ? ಬಾ ಎಲ್ಲ
ಬಾ, ಇಲ್ಲ ಇಲ್ಲ, ಎದ್ದು ಎದ್ದು ಎದ್ದು.
ರೆಸ್ಟ್ ಮಾಡ್ತಾ ಇದ್ದ. ದೇವಸ್ಥಾನಕ್ಕೆ ಹೋಗೋಣ ಎದ್ದೋಳು ಅಂತ ನಾನು ಗುಂಡನ್ನ ಏಳ್ಸಕ್ಕೆ ಹೋದರೆ ಜಾನಿ ನೋಡಿ ಅವನ್ನ ಏಳ್ಸೋಕ್ಕೆ ಬಿಡ್ತಾ ಇಲ್ಲ. ಕೈ ಹೆಂಗೆ ನನಗೆ ಅಡ್ಡೆ ಹಾಕೋತಾನೆ ಅಂತ ನೋಡಿದ್ರಲ್ಲ ನೀವೇ. ಅಂದ್ರೂ ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದ್ವಿ. ಬರ್ಬೇಕಾದ್ರೆ ಅಲ್ಲಿ ಕಬ್ಬಿನಲ್ಲಿ ಕುಡಿಯೋಣ ಅಂತ ಅಲ್ಲಿ ನಿಲ್ಲಿಸಿದ್ವಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.